ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಸ್ನೇಹಿತರೆ, APPARNA, ಬಹುಶಃ ಈ ಹೆಸರನ್ನು ಕೇಳಿದ ಕೂಡಲೇ ತಮ್ಮೆಲ್ಲರಿಗೂ ಕೂಡ ನೆನಪಾಗ್ತಾ ಇರ್ತಕ್ಕಂತಹ ಅಚ್ಚ ಕನ್ನಡವನ್ನು ಸ್ಪಷ್ಟವಾಗಿ, ಸುಲಲಿತವಾಗಿ, ಬಹಳ ಒಂದು ಚಾಕುಚಕ್ಯತೆಯಿಂದ ಕನ್ನಡವನ್ನು ಯಾವುದೇ ರೀತಿಯಾಗಿರ್ತಕ್ಕಂತಹ ಇಂಗ್ಲೀಷ್ ಪದಗಳನ್ನು ಬಳಕೆಯನ್ನು ಮಾಡದೆ ನಿರೂಪಣೆಯನ್ನು ಮಾಡ್ತಾ ಇರ್ತಕ್ಕಂತಹ, ನಿರರ್ಗಳವಾಗಿ ತನ್ನ ಕನ್ನಡ ಭಾಷಾ ಶೈಲಿಯಿಂದ ಕನ್ನಡದ ಜನಮನಗಳ ಮನಸ್ಸುಗಳನ್ನು ಸೆಳೆದಂತಹ ಖ್ಯಾತ ನಿರೂಪಕಿ, ನಟಿ ಇವತ್ತಿನ ದಿನ ವಿಧಿವಶರಾಗಿದ್ದಾರೆ ಎಂಬತಕ್ಕಂತಹ ಸುದ್ದಿಯನ್ನು ತಿಳಿಸಲಿಕ್ಕೆ ಬಹಳ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಅಪರ್ಣಾಗೆ ಹಲವಾರು ವರ್ಷಗಳಿಂದ ಒಂದು ಕ್ಯಾನ್ಸರ್ ಎಂಬತಕ್ಕಂತಹ ಕಾಯಿಲೆಯಿಂದ ಬಳಲ್ತಾ ಇದ್ದರಂತೆ. ಅವರು ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಾ ಇದ್ದು ಹಲವಾರು ನಿರೂಪಣಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ, ಹಲವಾರು ರಿಯಾಲಿಟಿ ಶೋಗಳಲ್ಲಿ ಭಾಗಿಯಾಗಿದ್ದಾರೆ. ಇದು ಯಾವುದನ್ನು ಕೂಡ ಅವರು ತೋರಿಸ್ಕೊಂಡಿಲ್ಲ. ಅಚಾನಕ್ಕಾಗಿ ಸ್ವಲ್ಪ ಅವರಿಗೇನೋ ಆರೋಗ್ಯದಲ್ಲಿ ಏರುಪೇರಾಗಿ ಕಳೆದ ಮೂರು ದಿನಗಳ ಹಿಂದ್ಗಡೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದರಂತೆ. ಸೊ ಇದೀಗ ಇವತ್ತು ಖ್ಯಾತ ಕನ್ನಡದ ನಿರೂಪಕಿ ಅಪರ್ಣಾರವರು ಸಾವಿಗೆ ಈಡಾಗಿದ್ದಾರೆ ಎಂಬತಕ್ಕಂತಹ ಒಂದು ಸುದ್ದಿ. ಕನ್ನಡದ ಎಲ್ಲ ಅಚ್ಚ ಕನ್ನಡದ ಎಲ್ಲ ಮನಸ್ಸುಗಳನ್ನು ಗೆದ್ದಂತಹ, ಅಚ್ಚ ಕನ್ನಡದ ಮನಸ್ಸುಗಳನ್ನು ಸೂರೆಗೊಂಡಂತಹ ನಿರೂಪಕಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ವೈಯಕ್ತಿಕವಾಗಿ ನನಗೆ ಬಹಳ ಇಷ್ಟವಾಗಿರ್ತಕ್ಕಂತಹ ಕನ್ನಡದ ನಿರೂಪಣಾ ಶೈಲಿಯಿಂದ ಮನಗೆದ್ದಂತಹ ನಿರೂಪಕಿ ರ ಶ್ರೀಯುತ ರವಿ ಬೆಳಗ್ಗೆ ಅವ್ರನ್ನ ಬಿಟ್ಟರೆ ಕನ್ನಡ ಭಾಷಾ ಶೈಲಿಯಾಗಿರ್ಬೋದು, ಧ್ವನಿ ಏರಿಳಿತ ಆಗಿರ್ಬೋದು, ಅಚ್ಚ ಕನ್ನಡದ ಸ್ಪಷ್ಟ ಉಚ್ಚಾರಣೆ ಆಗಿರ್ಬೋದು, ನಾನು ನಾನು ಒಂದು ಕನ್ನಡದ ಒಂದು ಉಚ್ಚಾರಣೆಯನ್ನು, ಏರಿಳಿತವನ್ನು ನಾನು ಕಂಡಿದ್ದು ನಿರೂಪಕಿ APPARNA ಅವರಲ್ಲಿ ಮಾತ್ರ. ಖಂಡಿತವಾಗಲೂ ಕೂಡ ಇದು ಕನ್ನಡದ ಕಲಾಭಿಮಾನಿಗಳಿಗೆ ನಿಜಕ್ಕೂ ಕೂಡ ಶಾಕ್ ಆಗಿರತಕ್ಕಂಥ ವಿಚಾರ, ಸಡನ್ನಾಗಿ ಆಗಿರತಕ್ಕಂಥ ವಿಚಾರ. APPARNA ಅವ್ರಿಗೆ ಐವತ್ತೇಳು ಐವತ್ತೆಂಟು ವರ್ಷ ಆಗಿದೆ, ಬಟ್ ಏಜ್ ಆಗಿದೆ ಅಂತ ಅನಿಸಲ್ಲ. ದುರದೃಷ್ಟವಶಾತ್ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಖಂಡಿತ ಒಂದು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮತ್ತೆ ಈ ಥರದ ನಿರೂಪಕಿ ನಿರೂಪಕಿಯವರು ಎಷ್ಟು ಜನ ಬೇಕಾದ್ರೂ ಬರ್ಬೋದು, ಹೋಗ್ಬೋದು, ಆದರೆ ಮತ್ತೆ ಈ ರೀತಿಯಾಗಿರ್ತಕ್ಕಂತಹ ಭಾಷಾ ಶೈಲಿನ ಒಳಗೊಂಡು ಯಾವುದೇ ರೀತಿಯಾಗಿರ್ತಕ್ಕಂತಹ ಇಂಗ್ಲೀಷ್ ಪದಗಳ ಉಚ್ಚಾರಣೆ ಇಲ್ಲದೇನೆ ಸ್ಪಷ್ಟವಾಗಿ, ನಿರರ್ಗಳವಾಗಿ ಕನ್ನಡದ ಸಾಕಷ್ಟು ಪದಪುಂಜಗಳನ್ನು ವಿಭಿನ್ನವಾಗಿ, ವಿಶಿಷ್ಟವಾಗಿ ತನ್ನ ನಿರೂಪಣಾ ಶೈಲಿಯಲ್ಲಿ ನಿರೂಪಣೆಯನ್ನು ನಿರೂಪಣೆಯನ್ನು ಮಾಡಿರ್ತಕ್ಕಂತಹ ನಟಿ ಅಥವಾ ನಿರೂಪಣೆ ಮಾಡಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಇನ್ನೊಬ್ಬ ನಮಗೆ ಸಿಗಲಿಕ್ಕಿಲ್ಲ. ಭಾವಪೂರ್ಣ ಶ್ರದ್ಧಾಂಜಲಿ ಅಪರ್ಣರವರೇ. ಸೊ ಖಂಡಿತವಾಗಲೂ ಕೂಡ ನಮ್ಮೆಲ್ಲರಿಗೂ ಕೂಡ ನಿಮ್ಮ ಒಂದು ಸಾವು ತುಂಬ ನೋವುಂಟನ್ನು ಮಾಡಿದೆ. ಭಗವಂತ ನಿಮ್ಮ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ. ನಿಮ್ಮೆಲ್ಲ ಒಂದು ಅಭಿಮಾನಿ ಬಳಗಕ್ಕೆ, ಕುಟುಂಬ ವರ್ಗದವರಿಗೆ ಈ ಒಂದು ದುಃಖವನ್ನು ತಡ್ಕೊಳ್ತಕ್ಕಂತಹ ಶಕ್ತಿ ಭಗವಂತ ದಯಪಾಲಿಸಲಿ. ನಿಮ್ಮ ಮನೆಯವರಿಗೆ, ಮಕ್ಕಳಿಗೆ, ಕುಟುಂಬಸ್ಥರಿಗೆ, ಆಪ್ತವರ್ಗದವರಿಗೆ ಎಲ್ರಿಗೂ ಕೂಡ ಈ ಒಂದು ನೋವಿಂದ ಹೊರಬರುವಾಗಲೇ ಹಾಗೆ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಎಲ್ಲ ನಿಮ್ಮ ಪ್ರೀತಿಸುವ, ನಿಮ್ಮನ್ನು ಆರಾಧಿಸುವ, ನಿಮ್ಮ ಭಾಷಾ ಶೈಲಿಯನ್ನು ಗೌರವಿಸುವ ಹೃದಯ ಪ ಹೃದಯಗಳ ಪರವಾಗಿ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಸ್ನೇಹಿತರೆ, ಸಂಕ್ಷಿಪ್ತವಾಗಿ ಖ್ಯಾತ ನಿರೂಪಕಿಯ ಬಗ್ಗೆ ಕೆಲವೊಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವರು ಇವತ್ತಿನ ದಿನ ತಮ್ಮ ಬನಶಂಕರಿಯಲ್ಲಿರ್ತಕ್ಕಂತಹ ಬೆಂಗಳೂರಿನ ಬನಶಂಕರಿ ನಿವಾಸದಲ್ಲಿ ಕೊನೆಯ ಉಸಿರನ್ನು ಎಳೆದಿದ್ದಾರೆ. ಮಸಣದ ಹೂವು ಎಂಬತಕ್ಕಂತಹ ಸಿನಿಮಾದಲ್ಲಿ ಅಪರ್ಣರವರು ಮೊದಲನಾಗಿ ನಟಿಸಿದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಒಂದು ಮಸಣದ ಹೂವು ಎಂಬತಕ್ಕಂತಹ ಸಿನಿಮಾ ತೆರೆ ಕಂಡಿತ್ತು. ಇವರ ಒಂದು ನಿರೂಪಣಾ ಶೈಲಿಯೇ ಎಲ್ರಿಗೂ ಇಷ್ಟ ಆಗ್ತಾಯಿತ್ತು. ಅಷ್ಟೊಂದು ಸ್ಪಷ್ಟವಾಗಿರ್ತಕ್ಕಂತಹ ಕನ್ನಡದ ಭಾಷಾ ಉಚ್ಚಾರಣೆ, ಅಷ್ಟೊಂದು ಸ್ಪಷ್ಟವಾಗಿರ್ತಕ್ಕಂತಹ ಪದಪುಂಜಗಳನ್ನು ಬಳಕೆಯನ್ನು ಮಾಡ್ತಾಯಿದ್ರು. ಹಾಗೆಯೇ ಎಂತಹ ಕ್ಲಿಷ್ಟಕರವಾಗಿರ್ತಕ್ಕಂತಹ ಹಳೆಗನ್ನಡ, ಹೊಸಗನ್ನಡ, ನಡುಗನ್ನಡ ಯಾವುದೇ ಭಾಷಾ ಶೈಲಿಯಲ್ಲಿ ಕೂಡ ನಿರರ್ಗಳವಾಗಿ ಸ್ಪಷ್ಟವಾಗಿ ವೇದಿಕೆ ಮೇಲೆ ನಿಂತು ಮಾತಾಡ್ತಾಯಿದ್ರು. ಕೇವಲ ಚಲನಚಿತ್ರದ ಒಂದು ಕಾರ್ಯಕ್ರಮಗಳಲ್ಲದೇನೆ ಸಾಕಷ್ಟು ಇತರ ಖಾಸಗಿ ಕಾರ್ಯಕ್ರಮಗಳು ಅಥವಾ ಸರ್ಕಾರಿ ಕಾರ್ಯಕ್ರಮಗಳು ಕೂಡ, ಏನು ಚೀಫ್ ಮಿನಿಸ್ಟ್ರ್ ಆಗಿರ್ಬೋದು ಅಥವಾ ಎನಿ ಮಿನಿಸ್ಟ್ರುಗಳು, ಸೆಂಟ್ರಲ್ ಮಿನಿಸ್ಟ್ರು, ಸ್ಟೇಟ್ ಮಿನಿಸ್ಟ್ರು, ಈ ಥರದಲ್ಲೆಲ್ಲ ಒಂದು ಕಾರ್ಯಕ್ರಮಗಳಲ್ಲಿಯೂ ಕೂಡ ಸಾಕಷ್ಟು ನಿರೂಪಣೆಗಳನ್ನು ಮಾಡಿ ಖ್ಯಾತಿಯನ್ನು ಗಳಿಸ್ತಕ್ಕಂಥದ್ದು. ಎಲ್ಲ ನಿರೂಪಣೆಯಲ್ಲೂ ಕೂಡ ಕನ್ನಡದ ಪದ ಬಳಕೆಯನ್ನು ಮಾಡಿ ಇಂಗ್ಲೀಷನ್ನು ಸಂಪೂರ್ಣವಾಗಿ ತ್ಯಜಿಸಿ ಕನ್ನಡದ ಪದ ಬಳಕೆಯಿಂದ ಕನ್ನಡದ ಮನಸ್ಸುಗಳನ್ನು ಗೆದ್ದಂತಹ ಅಪರ್ಣ ರಾಜಕೀಯ ಕಾರ್ಯಕ್ರಮ ಆಗಿರ್ಬೋದು, ಸರ್ಕಾರಿ ಕಾರ್ಯಕ್ರಮ ಆಗಿರ್ಬೋದು, ಚಿತ್ರರಂಗದ ಕಾರ್ಯಕ್ರಮ ಆಗಿರ್ಬೋದು, ಸರ್ಕಾರೇತರ ಕಾರ್ಯಕ್ರಮಗಳಾಗಿರ್ಬೋದು, ಹೀಗೆ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನಿರೂಪಣೆಯ ಶೈಲಿಯಿಂದ ಅವರು ತುಂಬ ಹೆಸರನ್ನು ಮಾಡಿರ್ತಕ್ಕಂಥದ್ದು. ಹಾಗೆಯೇ ನೀವು ಇತ್ತೀಚೆಗೆ ನಮ್ಮ ಮೆಟ್ರೋದಲ್ಲಿ ನೋಡ್ಬೋದು, ಮೆಟ್ರೋದಲ್ಲಿ ಕನ್ನಡದ ಒಂದು ಮೆಟ್ರೋ ಒಂದು ಏನು ಇನ್ಸ್ಟ್ರಕ್ಷನನ್ನು ಕೊಡ್ತಾಯಿದ್ರು, ಅದನ್ನು ಕೂಡ ನಮ್ಮ ಅಪರ್ಣ ಅವರ ಅವರೇ ಮಾಡಿದರು ಎಂಬತಕ್ಕಂಥದ್ದು. ಬರ್ತಾ ಇರುತ್ತಲ್ಲ ಏನೋ ಮೆಟ್ರೋದಲ್ಲಿ, ಇದೀಗ ಮುಂದಿನ ಬಾಗಿಲುಗಳು ತೆರೆಯುತ್ತದೆ, ಬಲಕ್ಕೆ ತಿರುಗಿ ಎಡಕ್ಕೆ ಚಲಿ ಹೋಗಿ ಅಂತೇಳಿ ಬರ್ತಾ ಇತ್ತಲ್ಲ, ಅದನ್ನು ಅಪರ್ಣರವರು ಕನ್ನಡದಲ್ಲಿ ಏನು ಹೇಳಿದರು ಎಂಬತಕ್ಕಂಥದ್ದು. ನಿರೂಪಣೆಯಾಗಿ ಸಿಕ್ಕಾಪಟ್ಟೆ ಹೆಸರನ್ನು ಮಾಡಿರ್ತಕ್ಕಂತಹ ಅಪರ್ಣರವರು ಒಂದೇ ಒಂದು ಇಂಗ್ಲೀಷ್ ಪದವನ್ನು ಸಹ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಬಳಸಿದ್ದಿಲ್ಲ. ಕನ್ನಡವನ್ನು ಬಹಳ ಲೀಲಾಜಾಲವಾಗಿ ಮಾತಾಡ್ತಾಯಿದ್ರು. ಕನ್ನಡಕ್ಕೆ ತಮ್ಮ ಒಂದು ಸರ್ವಸ್ವವನ್ನೇ ಅಪರ್ಣವರು ಅರ್ಪಿಸ್ಕೊಂಡಿದ್ರು ಎಂಬತಕ್ಕಂಥದ್ದನ್ನು ನಾವು ನೆನೆಸ್ಕೊಳ್ಬೇಕಾಗತ್ತೆ. ಹಾಗೆಯೇ ಇತ್ತೀಚೆಗೆ ಎರಡು ಸಾವಿರದ ಹದಿನೈದರಿಂದ ಇತ್ತೀಚೆಗೆ ಬಂದಿರತಕ್ಕಂತಹ ಒಂದು ಖ್ಯಾತ ರಿಯಾಲಿಟಿ ಶೋ ಮಜಾ ಟಾಕೀಸ್ ಅನಿಸುತ್ತೆ, ಸೃಜನ್ ಲೋಕೇಶ್ ನಡೆಸ್ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಅನಿಸುತ್ತೆ ಮೇ ಬಿ ಅದು. ಆ ಒಂದು ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿಯೂ ಕೂಡ ಒಬ್ಬ ಹಾಸ್ಯ ನಟಿಯಾಗಿ ಆಕೆ ಬಹಳ ಅಚ್ಚುಕಟ್ಟಾಗಿ ತನ್ನ ನಟನೆಯ ಮೂಲಕ ಕನ್ನಡದ ಮನಸ್ಸುಗಳನ್ನು ಗೆದ್ದಿರ್ತಕ್ಕಂತಹ ಅಪರ್ಣರವರು ಇವತ್ತಿನ ದಿನ ಕೊನೆಯ ಹೆಸರು ನಡೆದಿರ್ತಕ್ಕಂಥದ್ದು. ಐವತ್ತೇಳು ವರ್ಷಗಳಿಗೆ ತನ್ನ ಬದುಕಿಗೆ ಪೂರ್ಣ ವಿರಾಮವನ್ನು ಕೊಟ್ಟಿರ್ತಕ್ಕಂತಹ ನಿರೂಪಣೆ, ನಟನೆಯಲ್ಲಿ ಸೈ ಸೈ ಎನಿಸಿಕೊಂಡಿರ್ತಕ್ಕಂತಹ ನಟಿ ನಿರೂಪಕಿ ಅಪರ್ಣರವರು ತನ್ನ ಐವತ್ತೇಳನೇ ವರ್ಷಕ್ಕೆ ತನ್ನ ಜೀವನದ ಕೊನೆಯ ಒಂದು ವಿರಾಮವನ್ನು ಹೇಳಿರ್ತಕ್ಕಂಥದ್ದು. ಈ ಒಂದು ಖ್ಯಾತ ನಿರೂಪಕಿಯ ಸಾವಿನ ವಿಚಾರದಲ್ಲಿರ್ತಕ್ಕಂತಹ ರಾಜಕೀಯ ಗಣ್ಯರು, ಚಿತ್ರರಂಗದ ಅನೇಕರು ಕೂಡ ಕೂಡ ಕಂಬನಿಯನ್ನು ಮಿಡಿದಿದ್ದಾರೆ. ಸೊ ಅಪರ್ಣರವ್ರಿಗೆ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಹೆಸರು ಕರ್ನಾಟಕದ ಇತಿಹಾಸದಲ್ಲಿ, ಕರ್ನಾಟಕದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಚಿರಾಯುವಾಗಿ ಉಳ್ಕಂದ್ಲಿ ಅಂತೇಳಿ ಹೇಳ್ತಾ ಹೋಗಿದ್ದು ಬನ್ನಿ madam. Thank you so much. ಅಪರ್ಣವರು ಇಷ್ಟಪಡ್ತಕ್ಕಂತಹ ಮನಸ್ಸುಗಳು ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರೂ ಕೂಡ ಪ್ರೀತಿಯ ಧನ್ಯವಾದಗಳು. ದಯಮಾಡಿ ಇದುವರೆಗೂ ಕೂಡ ಕನ್ನಡ ಧ್ವನಿ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತೇಳಿ ತಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತಾ thank you ಸ್ನೇಹಿತರೆ. Stay tune Kannada Dhwani. Take care, bye.